ಅಬ್ ಕಿ ಬಾರ್ 400 ಪಾರ್ ಎಂಬುದು ಬಿಜೆಪಿಯ ಘೋಷಣೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJP ನೇತೃತ್ವದ ಎನ್‌ಡಿಎ ಮೈತ್ರಿಕೂಟವು 400 ಸೀಟ್ಗಳನ್ನು ಗೆದ್ದೇ ಗೆಲ್ತೇವೆ ಅಂತ ವಿಶ್ವಾಸದಿಂದ ಹೇಳ್ತಲೇ ಇದೆ. ಆದರೆ ವಾಸ್ತವಿಕವಾಗಿ ಹೇಳೋದಾದ್ರೆ BJP ಸರ್ಕಾರವನ್ನು ರಚಿಸಲು ಬೇಕಾದ ಕನಿಷ್ಠ 272 ಎಂಪಿ ಸ್ಥಾನಗಳನ್ನು ಗೆಲ್ತದೆಯೇ ಎಂಬುದರ ಕುರಿತು ಇನ್ನೂ ಅನಿಶ್ಚಿತತೆ ಇದೆ. ಬಿಜೆಪಿಯ ಪ್ರಮುಖ ನಾಯಕರಲ್ಲಿ ಒಬ್ಬರಾದ Amit shah ಅವರನ್ನ BJP 272 ಸ್ಥಾನಗಳನ್ನು ಪಡೆಯದಿದ್ರೆ ಪ್ಲಾನ್ ಬಿ ಏನು ಅಂತ ಕೇಳಲಾಯಿತು. ಇದಕ್ಕೆ ಅವರು ಸ್ವಾರಸ್ಯಕರವಾದಂತಹ ಪ್ರತಿಕ್ರಿಯೆ ನೀಡಿ, ಯೋಜನೆಯು 60%ಗಿಂತ ಕಡಿಮೆ ಯಶಸ್ಸಿನ ಪ್ರಮಾಣವನ್ನು ಹೊಂದಿದ್ರೆ ಪ್ಲಾನ್ ಬಿ ಅಗತ್ಯವಿದೆ. ಬಿಜೆಪಿಯ ವಿಷಯದಲ್ಲಿ ನಮಗೆ ಯಾವುದೇ ಆತಂಕವಿಲ್ಲ. 400 ಗಡಿ ಮುಟ್ಟಲು ನಾವು ಅತ್ಯಂತ ಆರಾಮದಾಯಕ ಸ್ಥಿತಿಯಲ್ಲಿ ಇದ್ದೇವೆ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳಿದರು. ಇದೇ ವಿಷಯವನ್ನ ಚುನಾವಣಾ ಚಾಣಕ್ಯ PrashanthKishor ಅವರನ್ನ ಕೇಳಲಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದಂತಹ ಅವರು, ಈ ಬಾರಿ ಬಿಜೆಪಿಯು ತಕ್ಕ ಮಟ್ಟಿಗೆ ಆರಾಮವಾಗಿ ಅಧಿಕಾರಕ್ಕೆ ಬರ್ತದೆ ಅಂತ ಆಶಾವಾದವನ್ನ ವ್ಯಕ್ತಪಡಿಸಿದ್ರು. ಅವರು 400 ಸೀಟ್ ಗೆಲ್ತದೆ ಅಂತ ಹೇಳಿದ ಮಾತ್ರಕ್ಕೆ ಅವರು ಕೇವಲ 272 ಸೀಟ್ ಗಳಿಸಿದ್ರೆ ಅವರು ಸರ್ಕಾರವನ್ನು ರಚಿಸೋದಿಲ್ಲ ಅಂತ ಅರ್ಥವಲ್ಲ. ಗೆಲುವು ಗೆಲುವೆ. ಮೋದಿ ನೇತೃತ್ವದ ಸರ್ಕಾರ 2024ರ ಚುನಾವಣೆಯಲ್ಲಿ ಗೆಲ್ಲೋದು ಖಚಿತವಾಗಿದೆ ಅಂತ ಹೇಳಿದ್ರು. ಏನು ಸ್ನೇಹಿತರೆ, ಲೋಕಸಭೆಯಲ್ಲಿ 400ಕ್ಕೂ ಹೆಚ್ಚು ಸೀಟನ್ನು ಗೆಲ್ಲೋದು ಬಿಜೆಪಿಯ ಮೈಂಡ್ ಗೇಮ್ ಅಂತ PrashanthKishor ಅವರು ಹೇಳಿದ್ದಾರೆ. ಇನ್ನು ಲೋಕಸಭೆಯಲ್ಲಿ 400ಕ್ಕೂ ಹೆಚ್ಚು ಸೀಟನ್ನು ಗೆದ್ದು ಎನ್‌ಡಿಎ ಮೈತ್ರಿಕೂಟ ಮತ್ತೆ ಅಧಿಕಾರಕ್ಕೆ ಬರ್ತದೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಮೋದಿಯವರ ಮಾತನ್ನ BJP ನಾಯಕರು ಎಲ್ಲಾ ಕಡೆ ಹೇಳ್ಕೊಂಡು ಬಂದ್ರು. ಮೋದಿಯವರ ಈ ಘೋಷಣೆ ಬೂತ್ ಮಟ್ಟದ BJP ಕಾರ್ಯಕರ್ತರಿಗೆ ತಲುಪಬೇಕಾಗಿತ್ತು, ಅದು ತಲುಪಿದೆ ಅಂತ ಚುನಾವಣಾ ತಂತ್ರಜ್ಞ PrashanthKishor ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು 400 ಪಾರ್ ಅನ್ನೋದು BJP ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ನೀಡಿರುವ ಘೋಷಣೆಯಷ್ಟೇ. ಇದು ಬಿಜೆಪಿಯ ನಿಗೂಢ ಆಟ ಅಥವಾ ಇದನ್ನ ಸೈಕಲಾಜಿಕಲ್ ಗೇಮ್ ಅಂತ ಕರೆಯಬಹುದು. BJP ಮತ್ತೆ ಅಧಿಕಾರಕ್ಕೆ ಬರೋದು ಖಂಡಿತ ಅಂತ PrashanthKishor ಹೇಳಿದ್ದಾರೆ. ಕಳೆದ 5-6 ವರ್ಷಗಳಲ್ಲಿ ಗ್ರಾಮೀಣ ಭಾಗದ ಜನರ ಜೀವನ ಮಟ್ಟ ಸುಧಾರಿಸಿಲ್ಲ. ಆದರೂ ಕೂಡ BJP ಮತ್ತೆ ಅಧಿಕಾರಕ್ಕೆ ಬರ್ತದೆ ಅಂತ ಅಂದ್ರೆ ಅದು ವಿಪಕ್ಷಗಳ ಹಿನ್ನಡೆ. ಮೋದಿ ಅವರನ್ನ ಎದುರಿಸುವ ಸಮರ್ಥ ನಾಯಕರ ಕೊರತೆಯೇ ಇದಕ್ಕೆ ಕಾರಣ ಅಂತ PrashanthKishor ಹೇಳಿದ್ದಾರೆ. ಸರಳ ಬಹುಮತಕ್ಕೆ 272 ಸೀಟ್ ಬಂದ್ರೆ ಸಾಕು, 400 ಬೇಡ. ಆದರೂ BJP 400+ ಅಂತ ಹೇಳ್ಕೊಂಡು ಬರ್ತಾ ಇದೆ. ದೇಶದಲ್ಲಿ BJP 400 ಸೀಟ್ ಗೆಲ್ಲುತ್ತೆ ಎನ್ನುವ ಚರ್ಚೆ ನಡೀತಾ ಇದೆಯೇ ಹೊರತು BJP ಮತ್ತೆ ಅಧಿಕಾರಕ್ಕೆ ಬರುತ್ತಾ ಎನ್ನುವ ಚರ್ಚೆ ಅಷ್ಟಾಗಿ ನಡೀತಾ ಇಲ್ಲ. ಇನ್ನು ಸ್ನೇಹಿತರೆ, ರಿಸಲ್ಟ್ ಹತ್ರ ಬರಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಅಂದ್ರೆ ಜೂನ್ 4ಕ್ಕೆ ರಿಸಲ್ಟ್ ಬರುತ್ತೆ. ಈ ಸಂದರ್ಭದಲ್ಲಿ PrashanthKishor ಅವರ ಈ ಊಹೆಗಳು, ಈ ಪ್ರಿಡಿಕ್ಷನ್ಗಳು, ಈ ಹೇಳಿಕೆಗಳು ಅತ್ಯಂತ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಹಾಗೆ Narendra Modi ತೋರಿಸ್ತಾ ಇರುವಂತಹ ಧೈರ್ಯ ಹಾಗೆ ಕಾನ್ಫಿಡೆನ್ಸ್ ಕೂಡ ಎಲ್ಲೋ ಬಿಜೆಪಿಗೆ 400 ಸೀಟ್ ಪಕ್ಕಾ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಮೂಡ್ತಾ ಇದೆ. ಆದರೆ ಏನಾಗುತ್ತೆ, ರಿಸಲ್ಟ್ 400 ಗಡಿಯನ್ನ ದಾಟುತ್ತಾ ಅಥವಾ 370 ಏನಾಗುತ್ತೆ ಅನ್ನೋದು ಜೂನ್ 4ರಂದು ಗೊತ್ತಾಗುತ್ತೆ.